ಬಹಳಷ್ಟು ಕೇಸುಗಳನ್ನ ನಾವು ಪೇಪರ್ಗಳಲ್ಲಿ ಓದ್ತೀವಿ, ಜನರ ಬಾಯಲ್ಲಿ ಕೇಳ್ತೀವಿ. ಉತ್ತರ ಪ್ರದೇಶ ಅನ್ನು, ಹರಿಯಾಣನು, ಮಣಿಪುರ ಅನ್ನು, ಮಣಿಪುರದಾಗಂತೂ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಓಡಿಸಾಡಿ ಓಡಿದವ್ರನ್ನ ಕೊಂದಳು ಸಹಿತ ಈ ದೇಶದ ಪ್ರಧಾನ ಮಂತ್ರಿ ಯಾಕ ಏನೋ ಅಂತ ಕೇಳಕ್ ಬಾಯೇ ಇಲ್ಲ. ಇವ್ರು ಇವತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ ಅಂದ್ರೆ ನಾವೆಲ್ಲರೂ ಎಚ್ಚರ ಆಗ್ಬೇಕು. ಪ್ರತಿಯೊಬ್ಬರ ಮನೆಗೂ ಹೆಣ್ಮಕ್ಳದೀವಿ, ಪ್ರತಿಯೊಬ್ರು ಎಚ್ಚರ ಆಗ್ಬೇಕು. ಹೆಣ್ಣು ಜನ್ಮ ಅಂದ್ರೆ ಎಲ್ಲವೂ ಹೆಣ್ಣು ಜನ್ಮವೇ. ಇವತ್ತು ಪ್ರಧಾನಮಂತ್ರಿಗಳ ಘನತೆಗೆ ತಕ್ಕಂಗೆ ಬಾಯಾಗ ಮಾತು ಬರ್ತಿಲ್ಲ. ಗ್ಯಾರಂಟಿಗಳ ಬಗ್ಗೆ ಬಹಳ ಚಿಕ್ಕದಾಗಿ, ಕೇವಲವಾಗಿ, ಕನಿಷ್ಠವಾಗಿ ಮಾತಾಡ್ತಾ ಇದ್ದಾರೆ. ಈ ಐದು ಗ್ಯಾರಂಟಿಗಳ ಬಗ್ಗೆ ಬಿಜೆಪಿಯವರಾಗ್ಲಿ, ಜೆ ಡಿ ಎಸ್ ನಾಯಕರಾಗ್ಲಿ ಬಹಳ ಕೇವಲ ಮಾತಾಡ್ತಾರೆ. ಆ ಜೆ ಡಿ ಎಸ್ನವರು ಮತ್ತು ಬಿಜೆಪಿಯವರಿಗೆ ಎಂದಾದ್ರೂ ಸಹಿತ ರೈತರಿಗಾಗ್ಲಿ ಕಾರ್ಮಿಕರಿಗಾಗ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಟ್ಟು ಆ ಕಕ್ಕಲಾತಿ ಕಾಳಜಿ ಇದ್ದಿದ್ರೆ ಮಾತಾಡ್ತಿರ್ಲಿಲ್ಲ. ಅದ್ರಾಗೂ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಐದು ಗ್ಯಾರಂಟಿ ಒಳಗೆ ಅನ್ನಭಾಗ್ಯ ಗ್ಯಾರಂಟಿ ಹದಿಮೂರು ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮನಮೋಹನ್ ಸಿಂಗ್ ಅವರು ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂದ್ರು. ಯಾಕೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ತಂದ್ರು? ಫುಡ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಆಕ್ಟ್ ಅಂದ್ರೆ ಏನು? ಇಡೀ ದೇಶದ ಜನರಿಗೆ ಆಹಾರ ಭದ್ರತೆಯನ್ನ ನಾವು ಒದಗಿಸಬೇಕು. ಬಹಳಷ್ಟು ಜನ ಬಡವರದಾರೆ, ಅವ್ರು ಯಾವುದೇ ಕಾರಣಕ್ಕೂ ಹಸುವಿನಿಂದ ಇರಬಾರ್ದು, ಹಸಿವು ಮುಕ್ತ ಭಾರತವನ್ನ ಮಾಡಬೇಕು ಅಂತ ಒಂದು ಕಾನೂನು ತಂದ್ರು ಎರಡ್ ಸಾವಿರದ ಹತ್ತರಾಗ. ಮೊಟ್ಟ ಮೊದಲನೇದಾಗಿ ಆ ಕಾನೂನಿನ ಪ್ರಕಾರ ಬಡವರಿಗೆಲ್ರಿಗೂ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾರಾದ್ರೂ ಮಾಡಿದ್ರೆ ಅದು Siddaramaiah ನವರು ಮುಖ್ಯಮಂತ್ರಿ ಮಾಡಿದಾಗ ಮಾಡಿದಂತ ಕಾರ್ಯಕ್ರಮ ಹೊರತು NarendraModi ಮಾಡಿದ ಕಾರ್ಯಕ್ರಮ ಅಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ Siddaramaiah ಕೊಟ್ಟಂತ ಕಾರ್ಯಕ್ರಮ ಅನ್ನಭಾಗ್ಯ ಅಕ್ಕಿನ ನಾ ಈ ನಮ್ಮ ಬಿಜೆಪಿ ಕಾರ್ಯಕರ್ತರು ಏನ್ ಹೇಳ್ಕೊಂಡ್ರು ಅಂದ್ರೆ, ಏ ಅದು ಕೇಂದ್ರದ್ದು, ಅದು NarendraModi ಕೊಟ್ಟಾರ, ಕೇಂದ್ರದ್ದು NarendraModi ಕೊಟ್ಟಾರ. ಎರಡ್ ಸಾವಿರದ ಹದಿಮೂರಾಗ ನಿಮ್ಮ NarendraModi ಎಲ್ರಿ ಇದ್ರು? ಎರಡ್ ಸಾವಿರದ ಹದಿಮೂರಾಗ Siddaramaiah ನವರು ಮಂತ್ರಿ ಮುಖ್ಯಮಂತ್ರಿ ಆಗಿದ್ದು, ಎರಡ್ ಸಾವಿರದ ಹದಿನಾಲ್ಕು NarendraModi ಅವರು ಬಂದಿದ್ದು. Siddaramaiah ಅವರು ಮಾಡಿದ್ದ ಕಾರ್ಯಕ್ರಮಗಳನ್ನ ಹೈಜಾಕ್ ಮಾಡ್ತೀರಿ ನೀವು. ಹೈಜಾಕ್ ಮಾಡಿ ನಮ್ಮದು ಅಂತ ಹೇಳ್ಕೊಂಡು ಮತಗಳನ್ನ ಸೆಳೆಯೋ ಕೆಲಸ ಮಾಡ್ತೀರಿ, ಮುಗ್ಧರ ಮನಸ್ಸನ್ನ ಕೆಡಿಸ್ತೀರಿ, ಹೇಳ್ಕೊಡ್ತೀರಿ. ನಿಮಗೆ ಯಾವುದೇ ಕೂಡ ಒಂದು ಸ್ವಲ್ಪನೂ ಕೂಡ ಮುಖ ಇಲ್ಲ ಜನಗಳ ಹತ್ರ ಹೋಗ್ಲಿಕ್ಕೆ. ನಾವು ಧೈರ್ಯವಾಗಿ ಇಂಥ ಕಾರ್ಯಕ್ರಮ ಕೊಟ್ಟಿವಿ ಅಂತ ಹೇಳ್ಕೊತೀವಿ. ಇವತ್ತು ಅದೇ ಅನ್ನಭಾಗ್ಯ, ಇದೇ ಅನ್ನಭಾಗ್ಯಕ್ಕೆ ಎಷ್ಟು ಹೋರಾಟ ಆಯ್ತು. ಅಕ್ಕಿ ಕೊಡ್ರಿ, ಇನ್ನೊಂದಷ್ಟು ಅಕ್ಕಿ ಕೊಡ್ರಿ, ಅಕ್ಕಿ ಕೊಡ್ರಿ. ಆದ್ರೂ ಅನ್ಸಲಿಲ್ಲ Siddaramaiah ನವರು. ಐದು ಕೆಜಿ ಏಳು ಕೆಜಿ ಇದ್ದ ಕಡೆ ಹತ್ತು ಕೆಜಿ, ಒಂದ್ ಒಬ್ಬ ಮನುಷ್ಯನಿಗೆ ಹತ್ತು ಕೆಜಿ ಅಕ್ಕಿ ಕೊಟ್ರು. ಆ ಹತ್ತು ಕೆಜಿಲಿ ಐದು ಕೆಜಿ ಅಕ್ಕಿ ಮೂಲಕ ಕೊಟ್ರು. ಇನ್ನು ಐದು ಕೆಜಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಬಂದು ಬೀಳುವಂತಹ ಕೆಲಸವನ್ನು ಮಾಡಿದ್ರು. ಬಂದೈತಲ್ಲ ಕುಟುಂಬಗಳಿಗೆ.
ನೀವೆಲ್ಲ ಕೇಳ್ತಿದ್ರಿ, ಏ ಏನ್ ಊರಿಗೆ ಮಾಡ್ತಾರ, ನಮಗೇನ್ ಮಾಡ್ತಾರ? ನಮ್ಮ ಊರಿಗೆ ಮಾಡ್ಯಾರ, ಡ್ಯಾಮ್ ಕಟ್ಟಿದ್ರು ಊರಾಗ ರೈತರಿಗೆ ಅನುಕೂಲ ಆಕತಿ, ಊರಾಗ ರಸ್ತೆ ಮಾಡ್ಯಾರ, ಗುಡಿ ಕಟ್ಟ್ಯಾರ, ಕಲ್ಯಾಣ ಮಂಟಪ ಕಟ್ಟ್ಯಾರ, ನಮಗೇನ್ ಮಾಡ್ದಂಗಾತು? ಇದನ್ನ ಹೇಳ್ಕೊಡ್ತಿದ್ರು. ವೈಯಕ್ತಿಕವಾಗಿ ನಮಗೇನ್ ಮಾಡ್ಯಾರ ಅಂತ ಹೇಳ್ಕೊಡ್ತಿದ್ರು. ಇವತ್ತು ನಾನು ಹೇಳ್ತೀನಿ, ಪ್ರತಿಯೊಬ್ಬ ತಾಯಿಗೂ ಎರಡು ಸಾವಿರ ರೂಪಾಯಿ ಬಂತಂದ್ರೆ ನಿಮಗೆ ವೈಯಕ್ತಿಕವಾಗಿ ಕುಟುಂಬಕ್ಕೆ ಆಧಾರ ಆಯ್ತು ಅಂದ್ರೆ, ಪ್ರತಿಯೊಂದು ಮನೆಗೂ ಸಹಿತ ಕಾರ್ಯಕ್ರಮ ಮುಟ್ಟೈತಿ ಅಂದ್ರೆ ಅದು ಕಾಂಗ್ರೆಸ್ Siddaramaiah ನವರ ಸರ್ಕಾರ ಗೃಹಲಕ್ಷ್ಮಿಯನ್ನ ಕೊಟ್ಟಂತ ಭಾಗ್ಯ ನಮ್ಮ ಹೆಣ್ಮಕ್ಳಿಗೆ ತಲುಪೈತಿ. ಎರಡು ಸಾವಿರ ರೂಪಾಯಿ ಏನೂ ಅಲ್ಲ ಅನ್ನೋರಂಗ್ ಮಾತಾಡ್ತಾರ. ಏನ್ ಮಹಾ ಕೊಟ್ಟಾರ? ಜನರ ದುಡ್ಡು ಜನರು ಕೊಟ್ಟಾರ. ಯಾಕ? ಬಿಜೆಪಿ ಅವರೇ, ನೀವು ಸರ್ಕಾರ ರಚನೆ ಮಾಡಿ ಈಗೀಗ ಐದು ವರ್ಷದಾಗ ಇಳ್ದಿರಲ್ಲ, ಹಾಗೂ ಜನರೇ ನಿಮಗ್ ತೆರಿಗೆ ಕೊಡ್ತಿದ್ದದ್ದು. ಅದೇ ತೆರಿಗೆನ ಎರಡೆರಡು ಸಾವಿರ Siddaramaiah ಅವ್ರು ಕೊಟ್ಟಂಗ ನೀವು ಕೊಡ್ಬೋದಿತ್ತಲ್ಲ.